ಹಾಯ್ ಎಲ್ರಿಗೂ ದೀಪಾ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಶೇಂಗಾ ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ ಶೇಂಗಾ ಹೋಳಿಗೆ ಮಾಡಲಿಕ್ಕೆ ಬೇಕಾದಂಥ ಐಟಮ್ಗಳು: ಮೈದಾ ಹಿಟ್ಟು, ಅರ್ಧ ಬೌಲ್ನಷ್ಟು ಚಿರೋಟಿ ರವೆ, ಹಾಗೆ ಒಂದು ಬೌಲ್ ಶೇಂಗಾ, ಒಂದು ಬೌಲ್ನಷ್ಟು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾಲ್ಕು ಏಲಕ್ಕಿ ಬೀಜನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ ನಾವು ಶೇಂಗಾ ಹೋಳಿಗೆನ ಮಾಡಲಿಕ್ಕೆ ಮೊದಲನೇದಾಗಿ ನಾವು ಈಗ ಅದಕ್ಕೆ ಚಿರೋಟಿ ರವೆನ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನ ಉಪ್ಪನ್ನ ಹಾಕ್ಕೊತಿದ್ದೀನಿ. ಇದನ್ನು ಚಪಾತಿ ಮಾಡ್ತೀವಲ್ಲ ಫ್ರೆಂಡ್ಸ್, ಹಾಗೆ ಚಪಾತಿ ಅದಕ್ಕೆ ಫಸ್ಟ್ ಇದನ್ನ ಹಿಟ್ಟು, ಚಿರೋಟಿ ರವೆ ಹಾಗೆ ಸ್ವಲ್ಪ ಉಪ್ಪು ಮಿಶ್ರಣ ಆಗೋ ಥರ ಕಲಿಸ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಚಪಾತಿ ಹಿಟ್ಟು ಕಲಿಸ್ಕೊತೀವಲ್ಲ ಹದವಾಗಿ, ತೀರ ಗಟ್ಟಿನೂ ಅಲ್ಲ ತೆಳ್ಳಗೂ ಅಲ್ಲ ಫ್ರೆಂಡ್ಸ್, ಹಾಗೆ ಮೀಡಿಯಮ್ ಆಗಿ ಇದನ್ನು ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಒನ್ ಅವರ್ ನೆನೆಯಲು ಬಿಡಿ. ಈಗ ಹಿಟ್ಟನ್ನು ಹದವಾಗಿ ಕಲಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾವು ಮೊದಲನೇದಾಗಿ ಶೇಂಗಾನ ಹುರ್ಕೊಂಡು ಸಿಪ್ಪೆ ತಗೊಂಡು ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಇದನ್ನು ಈಗ ಮೊದಲನೇದಾಗಿ ಒಳಗೆ ತುಂಬಲಿಕ್ಕೆ ಹೂರಣವನ್ನು ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ಮಿಕ್ಸಿ ಜಾರ್ಗೆ ಶೇಂಗಾವ ಸ್ವಲ್ಪ ಶೇಂಗಾವನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಶೇಂಗಾ ಸ್ವಲ್ಪ ಇದಕ್ಕೆ ಮಿಕ್ಸ್ ಆಗುವ ರೀತಿ ಎರಡು ಸಮ ಪ್ರಮಾಣದಲ್ಲಿ ಮಿಕ್ಸಿಯನ್ನು ಮಾಡ್ಕೊಳ್ಳಿ. ಬೆಲ್ಲ ಹಾಗೆ ಏಲಕ್ಕಿ ಪುಡಿ ತೊಗೊಂಡಿದ್ನಲ್ಲ, ಏಲಕ್ಕಿ ಕಾಯಿನ ಸಿಪ್ಪೆ ತಗೊಂಡು ಫ್ರೆಂಡ್ಸ್, ಅದನ್ನು ಸಹಿತ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ನಾನೀಗ ಶೇಂಗಾ ಮತ್ತು ಬೆಲ್ಲವನ್ನು ಎರಡು ಈಕ್ವಲಾಗಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಫುಲ್ಲು ಸಣ್ಣದಾಗಿ ರುಬ್ಕೊಂಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಈ ರೀತಿಯಾಗಿ ಫುಲ್ಲು ರುಬ್ಕೊಂಬಂದಿದ್ದೀನಿ. ಇದನ್ನು ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ಇದೇ ರೀತಿ ಉಳಿದಿರ್ತಕ್ಕಂಥ ಶೇಂಗಾನು ಎಲ್ಲ ಬೆಲ್ಲ ಹಾಗೂ ಶೇಂಗಾ ರುಬ್ಕೊಂಬರ ರುಬ್ಕೊಂಬರ್ರಿ ಫ್ರೆಂಡ್ಸ್. ಮಿಕ್ಸಿ ಮಾಡಿದಾಗಿದೆ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ನಾದ್ಕೊಳ್ಳಿ. ಅಂದರೆ ಹೂರಣ ಅದಕ್ಕೆ ನಾದ್ಕೊಂಡ್ರೆ ನಮಗೆ ಒಳಗೆ ತುಂಬಿ ಲಟ್ಲಿಸೋಕ್ಕೆ ಲಟ್ಸೋದಕ್ಕೆ ಚೆನ್ನಾಗುತ್ತೆ ಫ್ರೆಂಡ್. ಹಾಗಾಗಿ ಬೆಲ್ಲ ಹಾಗೂ ಶೇಂಗಾ ಎಲ್ಲ ಮಿಕ್ಸ್ ಆಗೋ ಥರ ಮಾಡ್ಕೊಳ್ಳಿ.
ಇದು ಹೂರ್ಣ ರೀತಿ ಆಗುವ ಹಾಗೆ ಫ್ರೆಂಡ್ಸ್ ಲೈಟಾಗಿ ಸ್ವಲ್ಪ ಬಿಸಿನೀರನ್ನ ಕಾಸ್ಕೊಂಡು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ನೋಡಿಕೊಂಡು ಇದನ್ನು ಚೆನ್ನಾಗಿ ಕಲಸಿ ಉಂಡೆ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಥರ ಉಂಡೆನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗಾದರೆ ಈಸಿಯಾಗಿ ತುಂಬಿ ಲಟ್ಸೋಕ್ಕೆ ಈಸಿ ಆಗುತ್ತೆ. ಈಗ ಮೈದಾ ಹಿಟ್ಟು ನೆಂದಿದೆ ಫ್ರೆಂಡ್. ಈಗ ನಾನಿಷ್ಟು ಹುರುಳಿನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಈ ಥರ ಮಾಡಿಕೊಂಡು ಸ್ವಲ್ಪ ಮೈದಾ ಹಿಟ್ಟು, ನೀವು ಬೇಕಂದರೆ ಇಲ್ಲಿ ಅಕ್ಕಿ ಹಿಟ್ಟನ್ನ ಉಪಯೋಗಿಸ್ಕೊಂಡು ಲಟ್ಟಿಸ್ಕೋಬೋದು. ನಾನು ಇಲ್ಲಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಅಗಲವಾಗಿ ಲಟ್ಟಿಸ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಲಟ್ಟಿಸ್ಕೊಳ್ಳಿ ಫ್ರೆಂಡ್ಸ್. ಈಗ ನಾನು ಉಂಡೆ ಮಾಡ್ಕೊಂಡಿದ್ನಲ್ಲ ಶೇಂಗಾದ್ದು, ಅದನ್ನು ಇದ್ರೊಳಗೆ ತುಂಬ್ತಿದ್ದೀನಿ ಫ್ರೆಂಡ್ಸ್. ತುಂಬಿ ಈ ಥರ ಮಾಡಿಕೊಂಡು ಒಳಗಡೆ ಹೂರಣ ಕಾಣದ ರೀತಿ ಈ ಥರ ಫೋಲ್ಡ್ ಮಾಡಿಕೊಂಡು ಎಕ್ಸ್ಟ್ರಾ ಆಗಿರ್ತಕ್ಕಂಥ ಜಾಸ್ತಿ ಆಗಿರುವ ಹಿಟ್ಟನ್ನ ಈ ಥರ ತೆಗೆದುಬಿಡಿ ಫ್ರೆಂಡ್ಸ್. ಈ ಥರ ತುಂಬ್ಕೊಳ್ಳಿ. ಈಗ ಇದನ್ನು ಮತ್ತೆ ಲಟ್ಸೋಣ ಫ್ರೆಂಡ್ಸ್. ಈ ಥರ ಇದಕ್ಕೆ ಎಣ್ಣೆ ಯೂಸ್ ಮಾಡೋಂಗಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಶೇಂಗಾ ಎಣ್ಣೆ ಬಿಡುತ್ತಲ್ವ, ಹಾಗಾಗಿ ಇದಕ್ಕೆ ಎಣ್ಣೆ ಹಚ್ಚಿ ಬೇಯಿಸೋಂಗಿಲ್ಲ ಫ್ರೆಂಡ್ಸ್. ಹಾಗೆ ಒಳಗಡೆ ಶೇಂಗಾ ಅದನ್ನು ಪೌಡ್ರ್ ಮಾಡಿಟ್ಟಿದ್ವಲ್ಲ ಅದನ್ನು ತುಂಬಿಕೊಂಡು ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ಇದು ತುಂಬ ತೆಳುವಾದರೆ ಸರಿಯಾಗಲ್ಲ, ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗುತ್ತೆ. ಈ ಥರ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಲಟ್ಟಿಸ್ಕೊಳ್ಳಿ. ಈಗ ಹಂಚು ಬಿಸಿಯಾಗಿದೆ ಫ್ರೆಂಡ್ಸ್. ಈಗ ಮೇಲೆ ಇದ್ರ ಮೇಲೆ ಲಟ್ಸಿದ್ನಲ್ಲ ಶೇಂಗಾ ಹೋಳಿಗೆ, ಇದನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ಮೇಲ್ಗಡೆ ಎಣ್ಣೆ ಹಚ್ಚೋಂಗಿಲ್ಲ ಫ್ರೆಂಡ್ಸ್, ಇದು ಡ್ರೈ ಆಗಿರುತ್ತೆ. ಇದನ್ನು ಒಂದು ತಿಂಗಳವರೆಗೂ ಶೇಖರಿಸಿಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಮೇಲೆ ಎಣ್ಣೆ ಹಾಕುವಾಗಿಲ್ಲ ಇದು, ಏಕೆಂದರೆ ಒಳಗಡೆ ಶೇಂಗಾ ಇರುತ್ತಲ್ಲ, ಎಲ್ಲ ಎಣ್ಣೆ ಬಿಟ್ಟಿರುತ್ತೆ. ಇದು ಡ್ರೈ ಆಗೇ ಇರಬೇಕು ಫ್ರೆಂಡ್. ನೋಡಿ ಫ್ರೆಂಡ್ಸ್, ಈಗ ಬೆಂದಿದೆ, ತಿರುವು ಹಾಕ್ಕೊಳ್ಳೋಣ. ನೋಡಿ ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಜಾಸ್ತಿ ಫ್ಲೇಮ್ ಇಡಬೇಡಿ, ಸ್ವಲ್ಪ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೋಬೇಕು ಫ್ರೆಂಡ್. ಮೀಡಿಯಮಲ್ಲಿ ಇಟ್ಕೊಂಡು, ಇಲ್ಲಾಂದರೆ ಅಂಟುಬಿಡುತ್ತೆ. ಹಾಗಾಗಿ ನೋಡಿ ಫ್ರೆಂಡ್, ಈಗ ಶೇಂಗಾ ಹೋಳಿಗೆ ರೆಡಿಯಾಗಿದೆ. ಹಾಗೆ ಒಂದೊಂದನ್ನೇ ಲಟ್ಟಿಸ್ಕೊಂಡು ಒಳಗಡೆ ಉಂಡೆ ಮಾಡ್ಕೊಂಡಿದ್ನಲ್ಲ ಫ್ರೆಂಡ್ಸ್ ಶೇಂಗಾದ್ದು, ಇದನ್ನು ಒಳಗಡೆ ಈ ಥರ ತುಂಬ್ಕೊಳ್ಳಿ. ನಾವು ಹೂರಣ ಹೆಂಗೆ ತುಂಬ್ಕೊತೀವೋ ಅದೇ ಥರನೇ ಇದನ್ನು ತುಂಬ್ಕೊಳ್ಳಿ. ಮೇಲೆ ಈ ಥರ ತುಂಬಿ ಒಳಗಡೆ ಹಿಟ್ಟು ಎಲ್ಲಿ ಇದಾಗದ ಹಾಗೆ ಚೆನ್ನಾಗಿ ತುಂಬ್ಕೊಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಬಾಯಿ ಬಿಟ್ಬಿಡುತ್ತೆ. ಈಗ ಹೆಚ್ಚಿಗೆ ಆಗಿದ್ದು ಸ್ವಲ್ಪ ಈ ಥರ ತಗೊಳ್ಳೋಣ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಈಗ ಇದನ್ನು ಲಟ್ಸೋಣ ಫ್ರೆಂಡ್ಸ್. ಈ ಥರ ನಿಧಾನವಾಗಿ ಹರಿದ ಹಾಗೆ ಲಟ್ಟಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಲಟ್ಸಿದಾಗಿದೆ. ಇದನ್ನು ಹಂಚಿಗೆ ಹಾಕೊಳ್ಳೋಣ. ನಿಧಾನವಾಗಿ ಬೇಯಿಸ್ಕೋಬೇಕಾಗುತ್ತೆ. ಈಗ ತಿರುವಿ ಹಾಕೋಣ ಫ್ರೆಂಡ್ಸ್. ಎರಡು ಸೈಡಲ್ಲೂ ಎಣ್ಣೆ ಹಾಕದೆ ಬೇಯಿಸ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಉತ್ತರ ಕರ್ನಾಟಕ ಕಡೆ ಎಲ್ಲ ತುಂಬ ಜಾಸ್ತಿ ಮಾಡ್ತಾರೆ ಫ್ರೆಂಡ್ಸ್ ಶೇಂಗಾ ಹೋಳಿಗೆನ. ಸಂಕ್ರಾಂತಿ ಹಬ್ಬದಲ್ಲಿ ಸ್ಪೆಷಲ್ ಇದು, ಆವಾಗ ತುಂಬಾ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಎರಡು ಕಡೆ ಬೇಯಿಸ್ಕೊಂಡಿದ್ದಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ಈಗ ಶೇಂಗಾ ಹೋಳಿಗೆ ರೆಡಿಯಾಗಿದೆ ಫ್ರೆಂಡ್ಸ್. ಪ್ಲೀಸ್ ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.